ಈ ದಸರಾ ಮಹೋತ್ಸವದ ಪ್ರಯುಕ್ತ ಪ್ರತಿ ವರ್ಷ ಸಂಗೀತ ವಿದ್ವಾನ್ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಬಾರಿ ವೆಂಕಟೇಶ್ ಕುಮಾರ್ ಅವರಿಗೆ ಸಂಗೀತ ವಿದ್ವಾನ್ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅವರು ಹೇಗೆ ಸಂಗೀತವನ್ನು ಕಲಿತರು, ಸಂಗೀತದಲ್ಲಿ ಮೇರು ವ್ಯಕ್ತಿತ್ವವನ್ನು ರೂಪಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಸ್ವಲ್ಪದರಲ್ಲೇ ಮಾತಾಡಿದ್ದಾರೆ. ಪುಟ್ಟರಾಜ್ ಗವಾಯಿಗಳು ಅವರ ಗರಡಿನಲ್ಲಿ ಪಳಗಿದಂಥವ್ರು. ಆ ಗರಡಿನಲ್ಲಿ ಪಳಗಿ ಇವತ್ತು ದೇಶ ವಿದೇಶಗಳಲ್ಲಿ ಸಂಗೀತದ ರುಚಿಯನ್ನ ಜನರಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಅವರಿಗೆ ಸರ್ಕಾರ ಇವತ್ತು ಪ್ರಶಸ್ತಿ ಕೊಡೋದ್ರ ಜೊತೆಗೆ ಅವರಿಗೆ ಆಯುಸ್ಸು ಆರೋಗ್ಯಗಳನ್ನು ಕೊಡಲಿ, ಇನ್ನೊಂದಷ್ಟು ಎತ್ತರಕ್ಕೆ ಹೋಗಲಿ, ಅವರು ಸಂಗೀತದ ರುಚಿಯನ್ನ ಎಲ್ಲ ಜನರಿಗೆ ದೇಶ ವಿದೇಶಗಳಲ್ಲಿ ಮತ್ತು ನಮ್ಮ ದೇಶದಲ್ಲಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆರೈಕೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಒಬ್ಬ ಸಾಮಾನ್ಯ ಕುಟುಂಬ, ಬಡತನದ ಕುಟುಂಬದಿಂದ ಬಂದು ಇಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂಥದ್ದು, ಸಂಗೀತ ಕ್ಷೇತ್ರದಲ್ಲಿ ಬಹಳ ಸಾಧನೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಆಶ್ಚರ್ಯ ಪಡಬೇಕಾದಂಥ ವಿಚಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಂಗೀತ ಕೆಲವೇ ಜನರಿಗೆ ಒಲಿತಕ್ಕಂಥದ್ದಲ್ಲ, ಅದಕ್ಕೆ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು ಮತ್ತು ಏಕಾಗ್ರತೆ ಇರಬೇಕು. ಆ ಕಲಿಬೇಕು ಅಂತಕ್ಕಂಥ ಮನಸ್ಸು ಇರಬೇಕು. ಅದಿದ್ರೂ ಮಾತ್ರ ಸಂಗೀತವನ್ನ ಕರಗತ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಒಂದು ಕಾಲ ಇತ್ತು, ಕೆಲವು ಜನರು ಮಾತ್ರ ಸಂಗೀತ ಕಲಿತಕ್ಕಂಥ ಅವಕಾಶಗಳಿತ್ತು. ಈಗ ನಮ್ಮ ವೆಂಕಟೇಶ್ ಕುಮಾರ್ ಅಂತವರು ಕೂಡ ಸಂಗೀತಗಾರರಾಗ್ತಕ್ಕಂಥ ಅವಕಾಶ ಸಿಕ್ಕಿದೆಯಲ್ಲ, ಈ ಅವಕಾಶ ದೊರೆತದಕ್ಕೆ ಅವರ ಆಸಕ್ತಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗೊಂದು ಹಾಡು ಕೂಡ ಹೇಳಿದ್ರು, ಕನಕದಾಸರ ಹಾಡು ಬಹಳ ಅದ್ಭುತವಾಗಿ ಹಾಡಿದ್ರು ನೋಡಿ. ಅವರೇ ವಾಲಂಟಿಯರ್ ಆಗಿ ಹೇಳಿದ್ದು, ನಾನು ಒಂದು ಶ್ಲೋಕ ಹಾಡ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಸಂಪೂರ್ಣ ಹಾಡನ್ನೇ ಹಾಡ್ಬಿಡಿ ಅಂತ ಹೇಳಿದೆ. ಅವರು ಪೂರ ಹಾಡನ್ನ ಹೇಳಿದ್ರು. ಹಾಗೆ ಜೀವನದ ಉದ್ದಕ್ಕೂ ಕೂಡ ಅವರು ಹಾಡ್ತಲೇ ಇರಲಿ, ಪ್ರಶಸ್ತಿಗಳು ಬರುತ್ತಲೇ ಇರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಈ ವರ್ಷ ಅವರು ಬಹಳ ಹಿಂದೆನೆ ಬರಬೇಕಾಗಿತ್ತು, ಅದನ್ನು ಹೇಳಿದ್ರು. ನಾನು ಅನೇಕ ಸಂಗೀತ ವಿದ್ವಾನ್ಗಳನ್ನು ಆಯ್ಕೆ ಮಾಡ್ತಕ್ಕಂಥ ಕಮಿಟಿನಲ್ಲಿ ಚೇರ್ಮನ್ ಆಗಿದ್ದೆ. ಅದು ನನಗೆ ಯಾವಾಗ ಕೊಡ್ತಾರೆ ಅಂತ ಕೇಳ್ತಿದ್ದೆ ಅಂತ, ನನಗೆ ಯಾವಾಗ ಕೊಡ್ತಾರೆ ಅಂತೇಳಿ. ನಿಮಗೆ ಬಹಳ ಹಿಂದೆನೆ ಸಿಗಬೇಕಾಗಿತ್ತು, ಈಗ ಸಿಕ್ಕಿದೆಯಲ್ಲ ಅಂತಕ್ಕಂಥದ್ದು ಸಂತೋಷ ನಮಗೆಲ್ಲ ಇದೆ ಅಂತಕ್ಕಂಥ ಮಾತುಗಳನ್ನ. ಯಾಕಂದ್ರೆ ಮೈಸೂರು ರಾಜರು ಕಲೆ, ಸಂಸ್ಕೃತಿ ಮತ್ತೆ ಸಾಹಿತ್ಯ ಇವಕ್ಕೆಲ್ಲ ಹೆಚ್ಚು ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ನಮ್ಮ ಸರ್ಕಾರ ಅದನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಆದ್ರಿಂದ ಇವತ್ತು ನಿಮಗೆ ಸಂಗೀತ ವಿದ್ವಾನ್ ಅಂತಕ್ಕಂಥ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೇವೆ. ಇದು ನಿಮಗೆ ಸಂದಂತ ಗೌರವ ಅಲ್ಲ, ಇದು ನಮಗೆ ಸಂದಂತ ಗೌರವ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ, ಅದರಲ್ಲಿ ಇದು ಒಂದು ಪ್ರಶಸ್ತಿ ಅಷ್ಟೇನೆ. ನೀವು ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದೀರಿ, ಇದು ಒಂದು ಪ್ರಶಸ್ತಿ ಕೂಡ ಮಾಡ್ತೇವೆ. ನಿಮಗೆ ಆಯುಸ್ಸು, ಆರೋಗ್ಯ ಮತ್ತೆ ಐಶ್ವರ್ಯ ಹೇಳ ಬೇಡ, ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮಗೆ ನನ್ನ ವತಿಯಿಂದ, ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಗುರುಗಳಾದಂಥ ಪುಟ್ಟರಾಜ್ ಗವಾಯಿಯವರಿಗೂ ಕೂಡ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಆಮೇಲೆ ಶ್ರೀವತ್ಸ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ವಿದ್ವಾನ್ ವಾಸುದೇವಾಚಾರ್ಯ ಅಲ್ವಾ, ವಾಸುದೇವಾಚಾರ್ಯ ಅವರು ಬಹಳ ದೊಡ್ಡ ಕಲಾನಿಧಿ ಆಗಿದ್ರು, ಕಲಾನಿಧಿಯಾಗಿದ್ರು. ಅವ್ರಿಗೆ ಅವ್ರ ಹೆಸರಿನಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದರೆ ಮಾಡ್ಕೊಳ್ಳೋಣ.
ಅದನ್ನ ಮಾಡ್ತೇವೆ. ನಮ್ಮ ಸರ್ಕಾರ ಮುಂದಿನ ಅವರ ಹುಟ್ಟಿದ ದಿನ ಇರ್ಬೋದು, ಅವರ ನಿಧನರಾದಂಥ ದಿನ ಇರ್ಬೋದು, ಯಾವ್ದಾದ್ರು ಒಂದು ದಿನ ಆಯ್ಕೆ ಮಾಡಿ ಅವರ ದಿನವನ್ನ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಳ್ಳೋಣ, ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನ ಕೋರಿ, ನೀವೆಲ್ಲರೂ ಕೂಡ ಮುಂದಿನ ಒಂದು ವಾರ 10 ದಿನ, 10 ದಿನ ದಸರಾ ಕಾರ್ಯಕ್ರಮಗಳು ನಡೀತವೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವೆಲ್ಲರೂ ಕೂಡ ಸಂತೋಷದಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.